ವಿಶ್ವಾಸ್ ಶೀತಲ್ ಮುಂದೆ ಇರುವುದನ್ನು ನೋಡಿದ ಅವಳು ತನ್ನೊಳಗೆ I am not ready, I am not ready ಎಂದು ಪಿಸುಗುಟ್ಟಿಕೊಂಡಳು. ಶೀತಲಾಳನ್ನೇ ನೋಡುತ್ತಾ ಹಾಗೆಯೇ ಕಳೆದು ಹೋಗಿದ್ದ ವಿಶ್ವಾಸ್, ನೀನು ನನ್ನನ್ನು ನೋಡೋದಕ್ಕೆ ಬಂದ್ಯಾ? ಆಸೆ ಕಣ್ಣುಗಳಿಂದ ಕೇಳಿದ. ಶೀತಲ್ ತನ್ನ ಆತಂಕವನ್ನು ಮರೆಮಾಚುತ್ತಾ, ಹೌದು ಅದು ಎಂದು ತಡವರಿಸಿದಳು. ವಿಶ್ವಾಸ್ ಶೀತಲ್ ಕಡೆಗೆ ವಾಲಿ, ಒಂದು ವಿಷಯ ಹೇಳು ಎಂದ ಪಿಸುಗುಟ್ಟುವಂತೆ. ಶೀತಲ್ ಸ್ವಲ್ಪ ಭಯದಿಂದ ಹಿಂದೆ ಸರಿಯುತ್ತಾ, ಏನು ಎಂದಳು. ವಿಶ್ವಾಸ್ ಕಣ್ಣುಗಳಲ್ಲಿ ಹೊಳಪು ಮೂಡಿತು. ಚೂರು ಅವಳನ್ನು ಕಾಡಿಸುವ ಮನಸ್ಸಾಯಿತು ಅವನಿಗೆ. ಸ್ವಲ್ಪ ಮುಂದಕ್ಕೆ ಸರಿದು, ಹೀಗೆ ಎಷ್ಟು ಬಾರಿ ನೀನು ನನ್ನನ್ನು ಮೀಟ್ ಮಾಡೋಕೆ ಬಂದು ಹಾಗೆ ಹಿಂತಿರುಗಿದೀಯಾ? ಸ್ವಲ್ಪ ಸೀರಿಯಸ್ ಮುಖ ಮಾಡಿ ಕೇಳಿದ. ವಿಶ್ವಾಸ್ ಅವಳಿಗೆ ಅತಿ ಸಮೀಪ ಬರುತ್ತಿರುವುದನ್ನು ನೋಡಿದ ಶೀತಲ್, ಒಳಗೋಗಿ ಮಾತಾಡೋಣ ಎಂದಳು. ಖಂಡಿತ ಎಂದು ನಕ್ಕ ವಿಶ್ವಾಸ್ ಶೀತಲ್ ಮುಂದೆ ತನ್ನ ಕೈಯನ್ನು ಚಾಚಿದನು. ನಕ್ಕ ಶೀತಲ್ ತಲೆ ಬಗ್ಗಿಸಿ ಮುಂದೆ ನಡೆದಳು. ಪೆಚ್ಚು ಮೋರೆ ಹಾಕಿಕೊಂಡು ಭುಜ ಕುಣಿಸಿದವನು ಅವಳ ಹಿಂದೆ ನಡೆದ. ವಿಶ್ವಾಸ್ ಒಬ್ಬ ಫೇಮಸ್ ಲಾಯರ್ ಆಗಿರುವುದರಿಂದ ಅವನ ಆಫೀಸಿನಲ್ಲಿ ಯಾವಾಗಲೂ ಜನಸಂದಣಿ ಇರುತ್ತಿತ್ತು. ಆದರೆ ಅಲ್ಲಿ ಯಾರೂ ಸಹ ಮಾತನಾಡುವಂತಿರಲಿಲ್ಲ. ಗಜಿಬಿಜಿ ಅವನಿಗೆ ಆಗದು. ವಿಶ್ವಾಸ್ ಕ್ಯಾಬಿನಿಗೆ ಬಂದ ಶೀತಲ್ ತನ್ನ ಕೈಯಲ್ಲಿ ಇದ್ದ ಬ್ಯಾಗನ್ನು ಟೇಬಲ್ ಮೇಲೆ ಇಟ್ಟು ಕುರ್ಚಿಯ ಮೇಲೆ ಕುಳಿತಳು. ವಿಶ್ವಾಸ್ ತನ್ನ ಕೋಟ್ ತೆಗೆದು ಅವಳ ಮುಂದೆ ಇದ್ದ ಕುರ್ಚಿಯನ್ನು ಎಳೆದುಕೊಂಡು ಕುಳಿತ. ಶೀತಲ್ ಏನು ಹೇಳದೆ ಮೌನವಾಗಿ ಕುಳಿತಾಗ ವಿಶ್ವಾಸ್, ಓಕೆ, ನಾನು ಆಗ್ಲೇ ನಿನ್ನ ಬಳಿ ಒಂದು ವಿಷಯ ಕೇಳಿದೆ ಎಂದ ಅವಳನ್ನೇ ನೋಡುತ್ತಾ. ಶೀತಲ್ ಇನ್ನೂ ಕೂಡ ಅದೇ ಶಾಕ್ನಲ್ಲಿ ಇದ್ದಳು. ಅವಳು ಈಗ ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳಬೇಕಾಗಿತ್ತು. ಅದಕ್ಕಾಗಿಯೇ ಸುಮ್ಮನೆ ಕುಳಿತಳು. ವಿಶ್ವಾಸ್ ಮತ್ತೊಮ್ಮೆ, ನೀನು ಎಷ್ಟು ಸಾರಿ ಹೀಗೆ ಬಂದು ಹೋಗಿದ್ಯಾ? ಏನು ನನ್ನ ಮೇಲೆ ಗುಮಾನಿನಾ ನಿನಗೆ? ಸ್ಪೈ ಕೆಲಸ ಮಾಡ್ತಾ ಇದೆಯಾ? ಹುಪ್ಪಾರಿಸಿ ಕೇಳಿದ. ಅವನ ಮಾತಿಗೆ ಅಷ್ಟು ಗಮನ ಕೊಡದ ಶೀತಲ್ ತನ್ನ ಬ್ಯಾಗ್ ಕಡೆಗೆ ನೋಡುತ್ತಾ, ಚಿಕ್ಕಮ್ಮ ನಿನಗೆ ಏನೋ ಕೊಟ್ಟು ಕಳಿಸಿದ್ದಾರೆ ಎಂದಳು. ಆಂಟಿ ಇದನ್ನ ಆಗಾಗ ಯಾಕೆ ಕಳಿಸ್ತಾರೆ ಅಂತ ನಿನಗೆ ಗೊತ್ತಾ? ಅವಳನ್ನೇ ನೋಡುತ್ತಾ ಕೇಳಿದ. ಹೌದು, ನಾವು ಮೀಟ್ ಮಾಡೋಕೆ ಮತ್ತೆ ಮಾತಾಡೋಕೆ ಟೈಮ್ ಸಿಗುತ್ತೆ ಅಂತ ತಲೆಬಾಗಿಸಿ ಹೇಳಿದಳು. ವಿಶ್ವಾಸ್ಗೆ ಅವಳ ಮಾತು ಕೇಳಿ ಖುಷಿಯಾಯಿತು. ಅಂದ್ರೆ ಇದೆಲ್ಲ ನಿನಗೆ ಗೊತ್ತು ಅಂದಾಗಾಯಿತು ಎಂದ ತಲೆ ಕುಣಿಸುತ್ತಾ. ಶೀತಲ್, ನಾನು ಹೋಗ್ತೀನಿ ಎಂದು ಹೇಳುತ್ತಾ ಅವಳು ತನ್ನ ಕಾಲುಗಳಿಂದ ಕುರ್ಚಿಯನ್ನು ಹಿಂದಕ್ಕೆ ತಳ್ಳುತ್ತಾ ಎದ್ದೇಳಲು ಶುರು ಮಾಡಿದಳು. ವಿಶ್ವಾಸ್ ಕುರ್ಚಿಯನ್ನು ಎರಡೂ ಕಡೆಯಿಂದ ಹಿಡಿದು ತನ್ನ ಕಡೆಗೆ ಎಳೆದುಕೊಂಡಾಗ ಶೀತಲ್ಗೆ ಅಶ್ವಿನ್ ತನ್ನ ಜಾಕೆಟನ್ನು ಎಳೆದದ್ದು ನೆನಪಾಯಿತು. ಶೀತಲ್ ತಕ್ಷಣ ಕಣ್ಣು ಮುಚ್ಚಿ ತಲೆ ಬಾಗಿಸಿದಳು.
ವಿಶ್ವಾಸ್ ನಗುತ್ತಾ, ನಿನಗೆ ನಾಚಿಕೆ ಆಗುತ್ತಾ ಎಂದು ಕೇಳಿದ. ಆದರೆ ಶೀತಲ್ ಏನನ್ನೂ ಕೇಳಿಸದವಳಂತೆ ಸುಮ್ಮನೆ ತಲೆಬಾಗಿಸಿ ಕುಳಿತು ಬಿಟ್ಟಳು. ಅಷ್ಟರಲ್ಲಿ ಹೊರಗಿನಿಂದ ಬಾಗಿಲು ತಟ್ಟಿದ ಶಬ್ದವಾಯಿತು. ವಿಶ್ವಾಸ್ ತನ್ನ ಕುರ್ಚಿಯನ್ನು ಹಿಂದಕ್ಕೆ ಸರಿಸಿ ಕಮೀನ್ ಎಂದನು. ಅಷ್ಟರಲ್ಲಿ ಒಬ್ಬ ಹುಡುಗ ಕೈಯಲ್ಲಿ ಎರಡು ಟೀ ಹಿಡಿದುಕೊಂಡು ಬಂದನು. ಆದರೆ ಶೀತಲ್ ಇನ್ನೂ ಕೂಡ ಕಣ್ಣು ಮುಚ್ಚಿ ತಲೆಬಾಗಿಸಿ ಕುಳಿತಿದ್ದಳು. ಕೆಲವೊಮ್ಮೆ ನಾನು ಅಳುವಾಗ ಇನ್ನೂ ಎಷ್ಟೊಂದು ಕಣ್ಣೀರು ಉಳಿದಿದೆ ಅಂತ ನನಗನ್ಸುತ್ತೆ. ನಾವು ಅಳ್ತಲೇ ಇರುವಾಗ ನಮ್ಮ ಕಣ್ಣೀರು ಖಾಲಿಯಾಗೋ ಸಮಯ ಬರುತ್ತೆ ಅಂತ ನಾನೆಲ್ಲೋ ಕೇಳಿದ್ದೆ. ಆದರೆ ನನಗಾಗನ್ಸೋದಿಲ್ಲ. ಅವನಿಗೆ ಸಂಬಂಧಿಸಿದ ಕೆಲವು ನೆನಪುಗಳು ನನ್ನ ಕಣ್ಮುಂದೆ ಮಿಂಚಿದಾಗ ನನ್ನ ಕಣ್ಣುಗಳು ಕಣ್ಣೀರಿನ ಕೊಳವಾಗುತ್ತೆ. ಹೌದು, ನಾನು ನನ್ನನ್ನು ಕಂಟ್ರೋಲ್ ಮಾಡ್ಕೊಳ್ತೀನಿ. ಆದರೆ ಈಗ ನನ್ನ ಕಣ್ಣೀರು ನಿಲ್ಲಬಹುದು, ಆದರೆ ಎಂದಿಗೂ ಬತ್ತಿ ಹೋಗೋದಿಲ್ಲ. ಇದು ನನಗೆ ಎಂದೋ ಅರ್ಥವಾಗಿ ಹೋಗಿದೆ. ಮನದಲ್ಲೇ ನೆನೆದವಳು ನಿಡಿದಾದ ಉಸಿರೊಂದನ್ನು ಹೊರಹಾಕಿದಳು. ಟೀ ಕಪ್ ಕಪ್ಗಳನ್ನು ಟೇಬಲ್ ಮೇಲೆ ಇಟ್ಟ ಆ ಹುಡುಗ ಅಲ್ಲಿಂದ ಹೊರಟು ಹೋದನು. ವಿಶ್ವಾಸ್ ಅವಳ ಬಳಿ ಬಾಗಿ ಶೀತಲ್ ಎಂದು ಮೆಲುವಾಗಿ ಕರೆದ. ಅವನ ಧ್ವನಿ ಕೇಳಿದ ಶೀತಲ್ ತನ್ನ ಮುಖವನ್ನು ಪಕ್ಕಕ್ಕೆ ತಿರುಗಿಸಿ ಹನಿಗಳನ್ನು ಕೈಯಲ್ಲಿದ್ದ ಕರ್ಚೀಫಿನಿಂದ ಒರೆಸಿಕೊಂಡು ತಲೆ ಎತ್ತಿ ನಕ್ಕಳು. ವಿಶ್ವಾಸ್ ಕೂಡ ನಗುತ್ತಾ ಒಂದು ಟೀ ಕಪ್ಪನ್ನು ಎತ್ತಿ ಅವಳ ಕೈಗೆ ಕೊಟ್ಟ. ಶೀತಲ್ ಕೈ ಚಾಚಿ ಅವನಿಂದ ಟೀ ಪಡೆದಳು. ತೆಗೆದುಕೊಂಡವಳೇ ತಕ್ಷಣ ತುಟಿಯ ಬಳಿಗೆ ಒಯ್ದಳು. ಒಂದು ಸಿಪ್ ಹೀರಿದಾಗ ಅದರ ಬಿಸಿ ಅವಳಿಗೆ ತಾಗಿತ್ತು. ತುಟಿ ನಾಲಿಗೆಯೆಲ್ಲ ಸುಟ್ಟಂತೆ ಆದಾಗ ತಕ್ಷಣ ಆ ಟೀಯನ್ನು ಟೇಬಲ್ ಮೇಲೆ ಇಟ್ಟಳು. ವಿಶ್ವಾಸ್ ನಕ್ಕನು. ಎಲ್ಲಿ ಕಳೆದೋಗಿದ್ಯಾ? ಅಷ್ಟು ಬಿಸಿ ಟೀನ ಹಾಕಿ ಕುಡಿತಾರಾ? ನೀನು ಯಾಕಷ್ಟೊಂದು ನರ್ವಸ್ ಆಗಿದ್ಯಾ? ಏನೋ ಕದ್ದು ಸಿಕ್ಕ ಕಳ್ಳನ ಹಾಗಿದೆ ನಿನ್ನ ಮುಖ. ಆ ತುಟಿ ನೋಡು ಎಷ್ಟು ಕೆಂಪಾಯಿತು ಆಸ್ತಿಯಿಂದ ಹೇಳಿದ. ಶೀತಲ್ ದೂರ ನೋಡಿದಳು. ಹ್ಮ್ ಎಂದಳಷ್ಟೆ. ವಿಶ್ವಾಸ್, ಅಂದಹಾಗೆ ನೀನು ನನ್ನ ಕಡೆಗೆ ಒಂದು ಹೆಜ್ಜೆ ಇಟ್ಟಿದ್ದಕ್ಕೆ ನನಗೆ ತುಂಬ ಸಂತೋಷ ಆಗ್ತಿದೆ. ಈಗ ನಾನು ನಿನಗೆ ಹೇಗೆ ಓಡಬೇಕಂತ ಕಲಿಸ್ತೀನಿ ನೋಡ್ತಾ ಇರು ಎಂದು ನಕ್ಕ. ಶೀತಲ್ ಮತ್ತೆ ಆ ಟೀ ಕಪ್ಪನ್ನು ಎತ್ತಿ ತನ್ನ ತುಟಿಯ ಬಳಿಗೆ ಒಯ್ದಳು. ವಿಶ್ವಾಸ್ ಇನ್ನೂ ಕೂಡ ಮಾತನಾಡುತ್ತಲೇ ಇದ್ದ. ಆದರೆ ಅಶ್ವಿನ್, ಸುಮಂಗಲ ಸುಮಂಗಲ ತಮ್ಮ ಮಡಿಲಲ್ಲಿ ಇದ್ದ ಮಗುವನ್ನು ಅಶ್ವಿನ್ ಕೊಡುತ್ತಿರುವ ಬಗ್ಗೆ ಆಲೋಚನೆಗಳು ಶೀತಲ್ ಮನಸ್ಸಿನಲ್ಲಿ ಸುತ್ತುತ್ತಿದ್ದವು. ಶೀತಲ್ ಟೀ ಮುಗಿಸಿ ಕಪ್ಪನ್ನು ಪಕ್ಕಕ್ಕೆ ಇರಿಸಿ ಎದ್ದು ಹೋದಳು. ವಿಶ್ವಾಸ್ ಅವಳನ್ನು ಗಮನಿಸಿ, ನೀನು ಓಕೆ ಅಂದರೆ ನಾನು ನಿನ್ನ ಕ್ಲಿನಿಕ್ ಹತ್ರ ಬಿಡ್ಲಾ ಎಂದನು. ಬೇಡ, ನಾನು ಹೋಗ್ತೀನಿ ನಯವಾಗಿ ತಿರಸ್ಕರಿಸಿದಳು. ಇದು ವಿಶ್ವಾಸ್ಗೇನೂ ಹೊಸದಲ್ಲ. ಯಾಕೋ ಇಂದು ತುಸು ಹೆಚ್ಚೇ ವಿಶ್ ಖುಷಿಯಾಗಿದ್ದ ಅವನು.
ನೀನ್ ಕಾರಲ್ಲಿ ಕುಳಿತುಕೊಳ್ಳೋಕೆ ಧೈರ್ಯ ಮಾಡ್ದೆ ಅಲ್ವಾ? ಇವತ್ತು ಕೂಡ ಹಾಗೆ ಮಾಡು, ನಿನ್ಗೆ ಆಗ ಅಭ್ಯಾಸ ಆಗುತ್ತೆ ಎಂದನು. ಇಲ್ಲ, ಅದು ಎಂದು ತಡವರಿಸಿದಳು. ಡೋರ್ ಮತ್ತೊಮ್ಮೆ ನಾಕ್ ಆಯಿತು. ವಿಶ್ವಾಸ್ನ ಗಮನ ಬಾಗಿಲಿನತ್ತ ಹೋದಾಗ ಟೇಬಲ್ ಮೇಲಿದ್ದ ಶೀತಲ್ ಕೈಗಳು ಅಚಾನಕ್ಕಾಗಿ ಅಲ್ಲೇ ಇಟ್ಟಿದ್ದ ಟೀ ಕಪ್ಗಳಿಗೆ ಬಳಿಗೆ ಹೋದವು. ದಡವಿದಂತೆ ಆದಾಗ ಕಪ್ ಉರುಳಿ ಅದರಲ್ಲಿ ಇದ್ದ ಚೂರು ಟೀ ಚೆಲ್ಲಿ ಅದರ ಅದು ಅವಳ ಬಟ್ಟೆಯ ಮೇಲೂ ರಾಚಿತು. ಶೀತಲ್ ತಕ್ಷಣ ಎದ್ದು ನಿಂತು ಅದನ್ನು ಒರೆಸಿಕೊಳ್ಳುತ್ತಾ, ಛೇ, ಇದೇನಾಗೋಯ್ತು ಕಸಿವಿಸಿಯಿಂದ ಹೇಳಿದಳು. ಗಮನ ಬೇರೆ ಎಲ್ಲೋ ಇದ್ರೆ ಹೀಗೇನೆ ಆಗೋದು. ವಾಶ್ರೂಮ್ ಅಲ್ಲಿದೆ, ಹೋಗಿ ಕ್ಲೀನ್ ಮಾಡ್ಕೊಂಡ್ ಬಾ ಎಂದನು ಮೆಲುವಾಗಿ. ಶೀತಲ್ ತನ್ನ ಪರ್ಸನ್ನು ಅಲ್ಲಿಯೇ ಬಿಟ್ಟು ವಾಶ್ರೂಮಿನತ್ತ ನಡೆದಳು. ವಿಶ್ವಾಸ್ ಬಾಗಿಲಿನ ಕಡೆಗೆ ನೋಡುತ್ತಾ ಕಮ್ ಇನ್ ಎಂದನು. ವಿಶ್ವಾಸ್ ಆಫೀಸಿನಲ್ಲೇ ಕೆಲಸ ಮಾಡುವ ಹುಡುಗ, ಸರ್, ಅಶ್ವಿನ್ ಸರ್ ನಿಮ್ಮನ್ನ ಮೀಟ್ ಮಾಡ್ಬೇಕಂತ ಹೇಳಿದ್ರು ಎಂದ. ಕನ್ನಡಿಯ ಮುಂದೆ ನಿಂತಿದ್ದ ಶೀತಲ್ ತನ್ನ ಬಟ್ಟೆಯನ್ನು ಕ್ಲೀನ್ ಮಾಡುತ್ತಿದ್ದಳು. ಅವಳ ಕೈಗಳು ತಕ್ಷಣ ನಿಂತವು. ವಿಶ್ವಾಸ್ ತನ್ನ ಕುರ್ಚಿಯ ಮೇಲೆ ಕುಳಿತಿದ್ದ. ಓಕೆ, ಅವ್ರನ್ನ ಕಳಿಸು ಎಂದ. ಈ ಮೂರು ವರ್ಷಗಳಲ್ಲಿ ಶೀತಲ್ ತುಂಬಾ ಬದಲಾಗಿರಬಹುದು, ಆದರೆ ಅಶ್ವಿನ್ ಇನ್ನೂ ಕೂಡ ಹಾಗೆಯೇ ಇದ್ದ. ಅವನ ನೋಟ ಬದಲಾಗಿರಲಿಲ್ಲ ಅಥವಾ ಅವನ ಜೀವನ ಶೈಲಿ ಬದಲಾಗಿರಲಿಲ್ಲ. ಅವನು ನಿಖರವಾಗಿ ಹಾಗೆಯೇ ಇದ್ದ. ಅವನ ಮುಖದಲ್ಲಿನ ಮಾಧುರ್ಯವನ್ನು ನೋಡಿಯೇ ಅವನ ವ್ಯಕ್ತಿತ್ವವನ್ನು ಊಹಿಸಿ ಬಿಡಬಹುದಾಗಿತ್ತು. ವಿಶ್ವಾಸ್ ಶೀತಲ್ನ ಬ್ಯಾಗನ್ನು ಮೇಜಿನ ಪ ಮೇಲೆ ಪಕ್ಕಕ್ಕೆ ಸರಿಸಿ ಬಂದ ಅಶ್ವಿನ್ನನ್ನು ನೋಡಿ ನಗುತ್ತಾ, welcome Ashwin ಎಂದನು. ಅಶ್ವಿನ್ ವಿಶ್ವಾಸ್ ಮುಂದೆ ಕೈ ಮುಗಿದು ಸ್ವಲ್ಪ ನಗುತ್ತಾ ಕುಳಿತ. ಒಳಗಿನಿಂದಲೇ ವಿಶ್ವಾಸ್, ಹೇ ಕುಮಾರ್, ಸರ್ ಫೈಲ್ ತನ್ನಿ ಎಂದು ಕೂಗಿದ. ಹೇಗಿದ್ಯಾ ಕೇಳಿದ ವಿಶ್ವಾಸ್. ನಾನ್ ಚೆನ್ನಾಗಿದ್ದೀನಿ, ಅದೇ ನಗು ಅಶ್ವಿನ್ದು. ಗೊಂಬೆ ಹೇಗಿದ್ದಾಳೆ ಕೇಳಿದ ವಿಶ್ವಾಸ್. ಅಶ್ವಿನ್ ನಗುತ್ತಾ, ಅವಳು ಅಮ್ಮನ ಜೊತೆ ಇದ್ದಾಳೆ, ಮಲ್ಗಿದ್ಲು. ನಾನ್ ನಿನ್ ಜೊತೆ ಒಂದು ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡ್ಬೇಕಾಗಿತ್ತು ಎಂದನು. ಅಷ್ಟರಲ್ಲಿ ಒಬ್ಬ ಹುಡುಗ ಫೈಲ್ ತಂದು ವಿಶ್ವಾಸ್ ಮುಂದೆ ಇಟ್ಟನು. ವಿಶ್ವಾಸ್ ಆ ಹುಡುಗನನ್ನು ಉದ್ದೇಶಿಸಿ, ನಾನೇನೋ ಹೇಳಿದ್ದೆ, ನೀನದನ್ನು ಟೈಪ್ ಮಾಡಿದ್ಯಾ ಅಥವಾ ಇನ್ನೂ ಇಲ್ವಾ ಎಂದು ಕೇಳಿದ. ಆ ಹುಡುಗ ತಕ್ಷಣ ಏನೂ ಹೇಳದೆ ಹೊರಗೆ ಹೊರಟು ಹೋದನು. ವಿಶ್ವಾಸ್ ಆ ಫೈಲನ್ನು ನೋಡುತ್ತಾ, ಚಿಂತಿಸ್ಬೇಡ, ನಮ್ಮ ಸಾಕ್ಷಿಗಳು ತುಂಬ ಪ್ರಬಲವಾಗಿದ್ದಾವೆ, ಆದ್ರಿಂದ ಗೆಲುವು ನಮ್ಮ ಪರನೇ ಆಗುತ್ತೆ ಧೈರ್ಯ ತುಂಬುವಂತೆ ಹೇಳಿದ. ಆದರೆ ಮಗುವಿಗೆ ಐದು ವರ್ಷ ತುಂಬುವವರೆಗೂ ನಾನು ಕೇಳಿದ್ದೀನಿ ಎಂದನು ಅಶ್ವಿನ್. ಅದು ಬೇರೆ ವಿಷಯ, ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಎಂದ ವಿಶ್ವಾಸ್. ಮತ್ತೆ ನನ್ನ ಮೇಲಿನ ಆಪಾದನೆಗಳು ಖಿನ್ನನಾಗಿ ಕೇಳಿದ ವಿಶ್ವಾಸ್. ಅವೆಲ್ಲವೂ ಸುಳ್ಳು, ನಾವಿವಾಗ್ಲೇ ಈಗಾಗ್ಲೇ ಅದನ್ನೆಲ್ಲ ಸಾಬೀತುಪಡಿಸಿ ಆಗಿದೆ. ಅಕಸ್ಮಾತ್ ಇದೆಲ್ಲವೂ ಮತ್ತೆ ಬಂದ್ರೆ ನಮ್ಮಲ್ಲಿ ಎಲ್ಲರ ಹೇಳಿಕೆಗಳು ಇವೆ ಎಂದನು. ಅಷ್ಟರಲ್ಲಿ ಆ ಹುಡುಗ ಬಂದು ವಿಶ್ವಾಸ್ ಮುಂದೆ ಒಂದು ಕಾಗದವನ್ನು ಇಟ್ಟನು. ಅದನ್ನು ಓದುತ್ತಿರುವಾಗ ವಿಶ್ವಾಸ್ ಕಣ್ಣುಗಳು ಹಿಂದಕ್ಕೆ ಹೋದವು, ಏಕೆಂದರೆ ಶೀತಲ್ ಇನ್ನೂ ಕೂಡ ಬಂದಿರಲಿಲ್ಲ.
ವಿಶ್ವಾಸ್, ತಗೋ ಇದನ್ನು ಓದು, ಮುಂದೆ ಬರೋ ಸೆಷನ್ನಲ್ಲಿ ನೀನು ಹೇಳಬೇಕಾದದ್ದು ಇದನ್ನೇ ಎಂದು ಅಶ್ವಿನ್ಗೆ ಕಾಗದವನ್ನು ಹಸ್ತಾಂತರಿಸಿದನು. ಓಕೆ thanks ಎಂದು ಅಶ್ವಿನ್ ಎದ್ದು ಕೈ ಮುಗಿದನು. ಹೇ it's okay, ನಮ್ಮ ವಯಸ್ಸಲ್ಲಿ ಹೆಚ್ಚೇನು ವ್ಯತ್ಯಾಸ ಇಲ್ಲ, ನೀವು ಕೈ ಮುಗಿಯೋ ಅಗತ್ಯ ಇಲ್ಲ ಎಂದು ನಕ್ಕನು ವಿಶ್ವಾಸ್. ಅಶ್ವಿನ್, ವ್ಯತ್ಯಾಸ ಅಂದರೆ ವಯಸ್ಸಲ್ಲ, ಅದ್ರ ಸ್ಥಾನದ ಮತ್ತು ನೀವು ನನಗಾಗಿ ಏನು ಮಾಡ್ತೀರಿ ಅಂತ ಅನ್ನೋದು. ಅದನ್ನ ಒಂದು ಹಂತದಲ್ಲಿ ನನ್ನ ದೇವರು ಕೂಡ ನನ್ನ ಕೈ ಹಿಡಿದು ಮಾಡಲಿಲ್ಲ ಎಂದನು. ಇದೆಲ್ಲವೂ ವಿಧಿಯ ವಿಷಯ. ಇಲ್ದಿದ್ರೆ ಅವನ ಮನಸ್ಥಿತಿಯಿಂದ ಒಬ್ಬ ವ್ಯಕ್ತಿಯು ಕೆಲವೊಮ್ಮೆ ವಕೀಲರನ್ನ ಮತ್ತೆ ಕೆಲವೊಮ್ಮೆ ಡಾಕ್ಟ್ರನ್ನ ತನ್ನ ದೇವರನ್ನಾಗಿ ಮಾಡ್ತಾನಾ ಎಂದು ಹೇಳಿ ನಕ್ಕನು ವಿಶ್ವಾಸ್. ಹೌದು, ಏಕೆಂದರೆ ಅವ್ರ ಬಳಿಗೆ ಬರೋ ಮೊದಲು ಮೊದಲು ಒಬ್ಬ ವ್ಯಕ್ತಿ ದೇವ್ರ ಬಳಿಗೆ ಹೋಗಿರ್ತಾನೆ, ಆದರೆ ಅವನು ಅಲ್ಲಿ ನಿರಾಸೆಗೊಂಡಾಗ ವ್ಯಥೆಯಿಂದ ಹೇಳಿದ ಅಶ್ವಿನ್. ವಿಶ್ವಾಸ್ ನಗುತ್ತಾ, ನನ್ಗರ್ಥ ಆಗುತ್ತೆ, ಚಿಂತಿಸ್ಬೇಡ, ನಿನ್ ಮಗಳು ಕಸ್ಟಡಿ ನಿನ್ಗೆ ಸಿಗುತ್ತೆ ಎಂದು ಭರವಸೆ ಕೊಟ್ಟ ವಿಶ್ವಾಸ್. ವಿಶ್ವಾಸ್ ಮಾತುಗಳಿಂದ ಸಮಾಧಾನಗೊಂಡ ಅಶ್ವಿನ್ ಮತ್ತೊಮ್ಮೆ ಕೈ ಮುಗಿದು ಹೊರಗೆ ಹೋದನು. ಶೀತಲ್ ಇನ್ನೂ ಕೂಡ ಪ್ರತಿಮೆಯಂತೆ ಒಳಗೆ ನಿಂತೇ ಇದ್ದಳು. ಅವಳು ಅಶ್ವಿನ್ಗೆ ಸಂಬಂಧಿಸಿದ ಯಾವುದರ ಬಗ್ಗೆಯೂ ತಲೆಕೆಡಿಸಿಕೊಳ್ಳಲಿಲ್ಲ. ಆದರೆ ಅವನ ಧ್ವನಿ ಶೀತಲಾಳಿಗೆ ತೊಂದರೆಗೊಳಿಸಲಾರಂಭಿಸಿತು. ವಿಶ್ವಾಸ್ ಬಂದವನೇ ಬಾತ್ರೂಮ್ ಬಾಗಿಲು ತಟ್ಟುತ್ತಾ ಶೀತಲ್ ಶೀತಲ್ ಎಂದು ಕೂಗಿದ. ಶೀತಲ್ ಬೇಗನೆ ತನ್ನ ಬಟ್ಟೆಗಳನ್ನು ಸರಿಪಡಿಸಿಕೊಂಡು ಬಾಗಿಲು ತೆರೆದಳು. ಏನಾಯಿತು, ಕಲೆ ಹಾಗೆ ಉಳಿದ್ಬಿಡ್ತಾ ಎಂದು ಕೇಳಿದ ಅವಳನ್ನೇ ನೋಡುತ್ತಾ. ಶೀತಲ್ ತನ್ನ ಉದ್ದೆಯಾದ ಕುರ್ತಾದ ಕಡೆ ತೋರಿಸುತ್ತಾ ಹೌದು ಎಂದಳು. ವಿಶ್ವಾಸ್, ಸರಿ ನೀನೀಗ ಹೊರಗ್ ಬಾ, ಹೀಗೆ ಒಳಗಿರೋದು ಅಷ್ಟು ಒಳ್ಳೇದಲ್ಲ ಅಂತ ನನಗನ್ಸುತ್ತೆ ಎಂದನು. ಶೀತಲ್ಗೆ ಈಗ ಹೊರಗೆ ಬರಲು ಇಷ್ಟವಿರಲಿಲ್ಲ. ಆದ್ದರಿಂದ ಅವಳು ಪುಸ್ತಕಗಳ ರ್ಯಾಕ್ ಬಳಿ ಹೋಗಿ ನಿಂತಳು. ಅವಳ ಹಿಂದೆಯೇ ಬಂದ ವಿಶ್ವಾಸ್ ಕೂಡ ಅಲ್ಲೇ ನಿಂತ. ಅವನು ಏನನ್ನೋ ಹೇಳಲು ಹೊರಟಿದ್ದ. ತಕ್ಷಣ ಮತ್ತೊಮ್ಮೆ ಬಾಗಿಲು ನಾಕ್ ಮಾಡಿದ ಸದ್ದಾಯಿತು. ವಿಶ್ವಾಸ್ ಅವಳನ್ನು ಅಲ್ಲೇ ಬಿಟ್ಟು ಸ್ವಲ್ಪ ಮುಂದೆ ಬಂದು ಕಮೇನ್ ಎಂದ.
ಅಷ್ಟರಲ್ಲಿ ಅಶ್ವಿನ್ ತನ್ನ ಕೈಯಲ್ಲಿದ್ದ ಒಂದು ಕಾಗದವನ್ನು ಅವನ ಮುಂದೆ ಹಿಡಿದು, ಇದನ್ನ ನೀವು ಕೇಳಿದ್ರಿ ಎಂದು ಹೇಳಿದ. ವಿಶ್ವಾಸ್ ಅವನಿಂದ ಆ ಪೇಪರ್ ಪಡೆದು thanks ಎಂದು ನಕ್ಕ. ಅಶ್ವಿನ್ ಮತ್ತೆ ಹೊರಗೆ ನಡೆದನು. ಶೀತಲ್ ಪುಸ್ತಕಗಳ ಕಡೆಗೆ ಮುಖ ಮಾಡಿ ಅವನಿಗೆ ಕಾಣದಂತೆ ಮರೆಯಾಗಿ ನಿಂತಳು.